ಅಲ್ಲಿಂದ ಸ್ಟಾರ್ಟ್ ಆಗ್ಲಿ.
ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಹಾಯ್ ಗಾಯ್ಸ್, ನಾವು ಹೋಗ್ತಾ ಇರೋದು ಇವತ್ತು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ್ಗೆ. ಸೊ ಎಲ್ಲರೂ ರೆಡಿ ಆಗ್ಬಿಟ್ಟು ಗಾಡಿಗೆ CNG ಹಾಕ್ಸ್ಕೊಂಡು, ಸೊ ಎಲ್ಲರೂ ಬಿಲ್ ಎಲ್ಲ ಪೇ ಮಾಡ್ಬಿಟ್ಟು ಅಲ್ಲಿಂದ ನಮ್ಮ ಕಾಮಿಡಿ ಶುರು ಮಾಡ್ಕೊಂಡು ಹೋಗ್ತಾ ಇದ್ವಿ.
Chikkaballapur. Happy come to Chikkaballapur.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಹಂಗೋ ಹಿಂಗೋ ಇನ್ನೂ 6 ಕಿಲೋಮೀಟರ್ ಇದೆ ಅಂತ ಗೊತ್ತಾಯ್ತು. ಸೊ ಸ್ವಲ್ಪ ಸಮಾಧಾನ ಆಯ್ತು.
ದೂರ ಬಂದು ಹೆಂಗ ಅನ್ಸಕತ್ ನಿಮ್ಗೆ?
ಅದು ತುಂಬಾ ಖುಷಿ ಆಗ್ತಿದೆ, ಅದು ಹೇಳಕ್ ಆಗ್ತಾ ಇಲ್ಲ, ವರ್ಣಿಸಕ್ ಆಗ್ತಾ ಇಲ್ಲ.
ಆ ವಿಡಿಯೋದನ್ನ ಇದೇ ಡೈಲಾಗ್ ಹೊಡೆದು, ಈ ವಿಡಿಯೋನ ಇದೇ ಡೈಲಾಗ್.
ಅದು ಹಾಕಿಲ್ಲ ಅಲ್ಲಿ ಅದು.
ಕಟ್ ಮಾಡಿ ನಾವು ಸಾಯಿ ಕೃಷ್ಣ ಕೇಳಿದ್ ನಾನು
ಅಲ್ಕಟ್ಟೆ ಅವನು.
ಸೊ ಅಲ್ಲಿಂದ ಇನ್ನು ಸ್ವಲ್ಪ ಮುಂದೆ ಬಂದ್ಬಿಟ್ಟು ಇನ್ನೂ 4 ಕಿಲೋಮೀಟರ್ ಇದೆ ಅಂತ ನೋಡಿದ್ವಿ. ಸೊ ಬನ್ನಿ, ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ಎಲ್ಲ ನಮ್ಮ ದಿನನಿತ್ಯ ಕಾರ್ಯಗಳನ್ನು ನಾವು ಮುಗಿಸ್ಕೊಳ್ಳೋಕ್ಕೆ ಎಲ್ಲ ಸ್ವಲ್ಪ ಗಾಡಿನ ಸೈಡ್ಗೆ ಹಾಕಿದ್ವಿ. ಸೊ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಎಂಟ್ರೆನ್ಸಿಗೆ ಬಂದ್ವಿ. ಸೊ ಆ ಎಂಟ್ರೆನ್ಸ್ ಅಲ್ಲಿ ಜಾಮ್ ಆಗಿರೋದನ್ನ ನೋಡ್ಬಿಟ್ಟು ಈ 4 ಕಿಲೋಮೀಟರ್ನ 4 ಅವರ್ ಬೇಕೇನೋ ಅನ್ಕೊಂಬಿಟ್ವಿ. ಸೊ ಅದೇ ತರ ನಾವು ಆ 4 ಕಿಲೋಮೀಟರ್ನ ದಾಟೋಷ್ಟರಲ್ಲಿ ಸಂಜೆ 7:30, 8ರ ಹತ್ತತ್ರ ಆಗ್ಬಿಡ್ತು. ಸೊ ಹಂಗಿಂದ ಬಂದು ಇನ್ನೂ 1 ಕಿಲೋಮೀಟರ್ ಹತ್ತತ್ರ ಇತ್ತು. ಸೊ ಅಲ್ಲಿಂದ ಇನ್ನೂ ಫುಲ್ ಟ್ರಾಫಿಕ್ ಆಗ್ಬಿಡ್ತು. ಗಾಡಿ ಹಿಂದೆ ಮುಂದೆ ಏನು ಅಲ್ಲಾಡ್ದಂಗೆ ಫುಲ್ ಟ್ರಾಫಿಕ್ ಆಗ್ಬಿಡ್ತು. ಸೊ ಆ ಟೈಮಲ್ಲಿ ನಮ್ಮ ಶಿಷ್ಯನ್ಗೆ ಯಾರೋ ಹಿಂದೆಯಿಂದ ತೂಗ್ದಂಗೆ ಆಯ್ತಂತೆ. ಸೊ ಅವ್ನ್ ಕ್ಯಾಮ್ರಾ ಇಟ್ಕೊಂಡು ಹೊರಗಡೆ ಇಣ್ಕಾಕ್ದ.
ತುಂಬಾ ಊರ್ ಬಾಗ್ಲಾಗಿರುವಂತಹ
ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಸೊ ಫೈನಲಿ ಆ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಮುಂದೆ ಬರೋಷ್ಟರಲ್ಲಿ ಕತ್ಲಾಗೋಗಿತ್ತು. ಸೊ ನೋಡೋಣ ಎಷ್ಟಿದೆ ಇನ್ನು ಅಂತ ಚೆಕ್ ಮಾಡಿದ್ರೆ ಇನ್ನೂ ಒಂದು 500-600 ಮೀಟರ್ ತೋರಿಸ್ತಾ ಇತ್ತು. ಸೊ ನಾನು ಸೇರ್ಕೊಂಡು ಬಿಡಿ ಅಂತ. ಸೊ ಫೈನಲಿ ನಮ್ಮ ಹುಡುಗ ಟ್ರಾಫಿಕ್ ಇಂದ ಎಲ್ಲ ಸೇಫ್ ಆಗಿ ನಮ್ಮನ್ನ ishafoundation ಹತ್ರ ಸೇರ್ಸೇ ಬಿಟ್ಟ. ಸೊ ನಾವು ಹೋಗೋಷ್ಟರಲ್ಲಿ DK Shivakumar sir ಮತ್ತೆ ಇನ್ನೊಬ್ಬ ವ್ಯಕ್ತಿ ಬಂದಿದ್ರು. ಸೊ ಅವ್ರ ವಾಯ್ಸ್ ಕೇಳ್ಬಿಟ್ಟು ಯಾರು ಅಂತ ಕಮೆಂಟ್ ಮಾಡಿ.
शिव को भोलेनाथ भी कहते हैं, महाकाल भी कहते हैं और यहाँ शिव या आदि योगी के रूप में विराजमान है।
சிவபெருமான் சம்போ என்று அழைக்கப்படுகிறார். சுயம்பு தான் தோன்றியாக அவர் கருதப்படுகின்றார். அவர்
ಸೊ ಅವ್ರ ಭಾಷಣ ಕೇಳ್ಕೊಂಡು ನಾವು ಹಂಗೆ ಒಂದು ರೌಂಡ್ ಸುತ್ತಾಡ್ಕೊಂಡ್ ಬಂದ್ವಿ. ಬಟ್ ನಮಗೂ ಅವರು ಭಾಷಣ ಕೇಳಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಅವರು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ರು, ನಮಗೂ ಇಂಗ್ಲೀಷ್ ಬರಲ್ಲ. ಸೊ ಟ್ರಾನ್ಸ್ಲೇಷನ್ ಮಾಡ್ತಾರೆ ಅಂತ ನಾವು ಅನ್ಕೊಂಡ್ರೆ ಅವರು ಯಾವ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತಾವ್ರೆ ನೋಡಿ.
सदगुरु जी के लिए भी कुछ कहना चाहता हूँ। सदगुरु जी, आपने जो स्थान बनाया है जहाँ हम सब आज बैठे हैं, वो केवल एक तीर्थ स्थल नहीं।
ಸೊ ಪರವಾಗಿಲ್ಲ, ದೇವ್ರದಲ್ವಾ, ಕೂತ್ಕೊಂಡು ನೋಡೋಣ ಅಂತಂದ್ರೆ ಅಲ್ಲಿ ಕೂತ್ಕೊಳ್ಳೋಕಿರ್ಲಿ, ನಿಂತ್ಕೊಳ್ಳೋಕೆ ಜಾಗ ಇರ್ಲಿಲ್ಲ. ಸೊ ಇಲ್ಲಿ ಆದ್ರೆ ಸರಿ ಹೋಗಲ್ಲ ಅನ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ವಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
Amit Bhai, our beloved Home Minister, here I offer, I offer you the job so that he becomes part of this mission of Maha Yoga. I request Amit Bhai to also this.
So ಅಷ್ಟರಲ್ಲಿ ಸ್ವಾಮೀಜಿಯವರು ಅನೌನ್ಸ್ ಮಾಡ್ತಾ ಇದ್ರು ಲೈಟಿಂಗ್ ಶೋ ಸ್ಟಾರ್ಟ್ ಆಗ್ತಾ ಇದೆ ಅಂತ. ಬಟ್ ಲೈಟಿಂಗ್ ಮಾತ್ರ.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವ.
ಸೊ ಫೈನಲಿ ಲೈಟಿಂಗ್ ಎಲ್ಲ ಮುಗೀತು. ಸೊ ನಡಿ, ಲೇಟ್ ಆಗುತ್ತೆ, ನಾಳೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಅಂತ ಅನ್ಕೊಂಡು ಎಲ್ಲರೂ ವಾಪಸ್ ಹೋಗ್ತಾ ಇದ್ವಿ. ಸೊ ಸೆಂಟ್ರಲ್ಲಿ ಎಲ್ಲಾದ್ರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ಊಟದ ಕಡೆ ಹೋಗ್ತಾ ಇದ್ವಿ. ಸೊ ಹಂಗಂಗ ಹೋಟ್ಲು ರೀಚ್ ಆದ್ವಿ.
ಸಮಾಧಾನ ಮಾಡ್ಕೊಂಡು ನಾ ಮಾಡಪ್ಪ ನೀನು ಅವನು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ಸೊ ಫೈನಲಿ ಊಟ ಎಲ್ಲ ಮುಗೀತು, ಮನೆ ಕಡೆ ಹೋಗ್ತಾ ಇದ್ವಿ. ಸೊ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you.